ಕುಂದುಕೊರತೆ ಸಭೆ ಪ್ರತಿ ತಿಂಗಳೂ ಎರಡನೇ ವಾರ ಭಾನುವಾರ ಅಲ್ಲಿ ನಡಿಬೇಕಂತ ಪೊಲೀಸ್ ಇಲಾಖೆಯಲ್ಲೇನೋ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆ ಹೊರಡಿಸಿರೋದ್ರಿಂದನ ಪ್ರತಿ ಭಾನುವಾರ ಅಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ನಡೀಬೇಕು, ಎಲ್ಲ ನಾಲ್ಕು ಠಾಣೆಯಲ್ಲೂ ನಡಿಬೇಕು. ಪಾವಗಡದಲ್ಲಿ, ಮನೆಯಲ್ಲಿ, ವೈಎನ್ಎಸ್ ಕೋಟೆಯಲ್ಲಿ ಮತ್ತು ನಿಡ್ಗಲ್ಲಲ್ಲಿ, ಅರಸೀಕೆರೆಯಲ್ಲಿ. ನಾವು ಇವತ್ತು ವಿಶೇಷವಾಗಿ ಎಲ್ಲ ಠಾಣೆಯಲ್ಲೂ ನಡೀತೈತೆ, ಆ ಠಾಣೆಗಳಲ್ಲೇ ನಡೀತಾ ಇರ್ತೈತೆ ಮೀಟಿಂಗ್ ಅಂತ ಹೇಳ್ಬಿಟ್ಟು ನಾವು ನಮಗೆ ಹಲವಾರು ಮಂದಿ ದಲಿತರು, ಅಲ್ಲಿರೋ ಅಂಥವ್ರು ದಲಿತರು ಎಲ್ಲರೂ ಬಂದು ನಮ್ಮ ಜೊತೆ ಹಂಚ್ಕೊಂಡ್ರು. ಏನು ಎಲ್ಲಾನ ದಬ್ಬಾಳಿಕೆ ನಡೀತಾ ಇದೆ ಅಲ್ಲಿ, ನಮ್ಗೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇಲ್ಲ, ಆದ್ರಿಂದ ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರೆಲ್ಲ ಬಂದು ನಮ್ಮನ್ನ ಕೇಳ್ಕೊಂಡ್ರು. ಆ ವಿಚಾರವಾಗಿ ಇವತ್ತು ನಾವು ಪಾವಗಡದ DYSP ಬರ್ತಾರೆ ಅಂತ ಗೊತ್ತಿದ್ರೂ ಸಹ ನಾವು ಅಲ್ಲಿಗೆ ಹೋಗಿ ಭೇಟಿ ಕೊಟ್ವಿ. ನಮ್ದು ಯಾಕಂದರೆ ಫಿಕ್ಸ್ ಆಗಿತ್ತು ಆಗಲೇ ಟೈಮ್ ಟೇಬಲ್. ಅಲ್ಲಿಗೆ ಹೋಗಿ ನಾವು ಭೇಟಿ ಕೊಟ್ಟಾಗ ಅಲ್ಲಿ 11 ಗಂಟೆಗೆ ನಾವು ಹೋಗಿದ್ದೀವಿ, ಅಲ್ಲಿ ಸಭೆ ಅನ್ನೋದೇ ಇಲ್ಲ. ನಾವು ASI ಒಬ್ರು ಇದ್ದಾರೆ, ಆ ASI ಅವ್ರ ಹತ್ರ ಹೋಗಿ, ಏನು ಸ್ವಾಮಿ 11 ಗಂಟೆಗೆ ಮೀಟಿಂಗ್, 10:30ಗೆ ಆ್ಯಕ್ಚುಲಾಗಿ ಮೀಟಿಂಗ್ ಇರೋದು, ನೀವು 11 ಗಂಟೆ ಆದ್ರೂ ಏನು ಕ್ರಮನೇ ತಗೊಂಡಿಲ್ಲ, ಎಲ್ಲ ಸಬ್ ಇನ್ಸ್ಪೆಕ್ಟರ್ ಇಲ್ಲ, ಆದರೆ ಒಬ್ಬ SB constable ಎಲ್ಲೋದ್ರು ಅವ್ರು ತಾನೇ ಜವಾಬ್ದಾರಿ ಅಂದರೆ ಅವರು ಸರ್ ನಿಜ ಅವ್ರು ತಗೋಬೇಕು ಸರ್, ನಂದಲ್ಲ ಅಂತ ಅಂದರು ASI ಅವರು. ಆದರೆ ನಾವು ASI ಅವರು ತಕ್ಷಣ ಫೋನ್ ಮಾಡಿ ಯಾರು SIಗೆ ನೀನೇ ನಡೆಸ್ಕೊಡು ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರು. ಆವಾಗ ಅವರು ಬಂದು ಸ್ಪಾಟಲ್ಲಿ ಕೂತ್ಕೊಂಡಾಗ ನಾವು ಹೋಗಿ ಏನು ಹಿಂದಿನ ಸಭೆ ಏನು ನಡವಳಿಕೆ ಆಗಿದೆ, ಅಜೆಂಡಾಸ್ ಏನಿದಾವೆ ಅಂತ ಕೇಳಿದಾಗ ಎಲ್ಲಿನೂ ಇಲ್ಲ. ಏನಂತಾರೆ ಜನರಲ್ ಆಗಿ ಏನು ಹಿಂದಿನ ಸಭೆಯಲ್ಲಿ ನಡವಳಿಕೆ ಆಗಿತ್ತು, ಅಜೆಂಡಾಸ್ ಏನು ಸ್ವಲ್ಪ ಓದಿ ಅಂದರೆ ಅವ್ರು ಹೇಳ್ತಾರೆ, ಪಾಪ ಹೆಣ್ಮಕ್ಳು ಅಲ್ಲಿ PCಗಳಾಗಿರೋದು, ಅವ್ರು ಹೇಳ್ತಾರೆ ಸರ್ ಜನರಲ್ಲಾಗಿ ಹೇಳಿದ್ದಾರೆ ಸರ್, ಎಲ್ಲ ದೇವಸ್ಥಾನಗಳಿಗೂ ಪ್ರವೇಶ ಇಲ್ಲ, ಎಲ್ಲ ಕಡೆಗೂ ಎಣ್ಣೆ ಮಾರ್ತಾ ಇದ್ದಾರೆ, ಎಲ್ಲ ಕಡೆಗೂ ದೌರ್ಜನ್ಯಗಳು ನಡೀತಾ ಇದೆ ಹೇಳಿದ್ದಾರೆ ಸರ್. ಪರ್ಟಿಕ್ಯುಲರ್ಗೆ ಇಂಥ ಕಡೆಗೆ ಅಂತ ಹೇಳ್ಬಿಟ್ಟು ಯಾರೂ ಹೇಳಲಿಲ್ಲ ಸರ್ ಅಂತ. ಆದರೆ ಅಲ್ಲಿ ಒಂದು 3-4 ಜನ ಮಾತ್ರ ಅವ್ರಿಗೆ ಬೇಕಾಗಿರೋರು ಕರೆಸ್ಕೊಂಡು ಅಲ್ಲಿ ಮೀಟಿಂಗು ನಡೀತಾ ಇದೆ ಅಂತ ನಮಗೆ ಗೊತ್ತಾಗಿದ್ದು. ಆದರೆ ನಾವು ಹೋಗ್ತೀವಿ ಅಂದಾಗ ಎಲ್ಲರನ್ನೂ ಕರೆಸಿದ್ವಿ, ಎಲ್ಲ ಹಳ್ಳಿಗಳಿಗೂ ಫೋನ್ ಮಾಡಿದ್ದೆ ನಾನೇ. ಫೋನ್ ಮಾಡಿ ಒಂದು ಇಬ್ಬರು ಮೂರು ಜನನ ಬನ್ನಿ ಅಲ್ಲಿಗೆ, ನಿಮ್ಮ ಸಮಸ್ಯೆಗಳೇನಿದಾವೆ ತಗೊಂಡು ಅಂತ. ಅಲ್ಲಿಗೆ ಒಂದು 25ರಿಂದ 30 ಜನ ಹುಡುಗರು ಬಂದಿದ್ದರು, ನಮ್ಮ ಕೇಡರ್ಸು. ಬಂದಾಗ ಅವರು ಓಪನ್ನಾಗಿ ಹಂಚ್ಕೊಂಡ್ರು, ಸರ್ ಇದುವರೆಗೂ ನಮಗೆ ಇಲ್ಲಿ ಮೀಟಿಂಗ್ ಇದೆ, ಮೀಟಿಂಗ್ ನಡೆಸ್ತೀವಿ ಅಂತ ಯಾರಿಗೂ ಸಹ ಹೇಳಲಿಲ್ಲ. ಯಾರು? ಶೌಕತ್ SB constable. ಅವ್ರೇನು ಇಲ್ಲಿ ನಾಲ್ಕೈದು ಜನ ಕರೆದ್ಬಿಟ್ಟು ಮಾತ್ರನೇ ಅಲ್ಲಿ ನಡೀತಾ ಇದೆ. ಆದರೆ ಅಲ್ಲಿ ಕೆಲವರು ಹಿರಿಯರ ಸಂಘಟನೆಯವರು ನಮ್ಮ ಹುಡುಗರು ಬಂದಿದ್ರು, ಅವರೆಲ್ಲ ಓಪನ್ ಆಗಿ ಹಂಚ್ಕೊಂಡ್ರು. ಎಲ್ಲ ಪೊಲೀಸ್ ಠಾಣೆಗಳಲ್ಲಿ, ಈ ಪೊಲೀಸ್ ಠಾಣೆಯಲ್ಲಿ ಏನು ಮಟ್ಕ ನಡೀತಾ ಇದೆ, ಇಸ್ಪಿಟ್ ನಡೀತಾ ಇದೆ, ಅವ್ರ ಜೊತೆ ಇವನು ಶಾಮೀಲಾಗಿ ಹೋಗ್ತಾನೆ ಬಿಟ್ಟರೆ ನಮ್ಮ ಯಾರ ಜೊತೆಗೂ ಒಂದು ಇಂಟಿಮೇಷನ್ ಇವತ್ತು ಮೀಟಿಂಗ್ ಐತೆ ಅಂತ ತಿಳಿಸಿಲ್ಲ ಅಂತ ಓಪನ್ ಆಗಿ ಒಕ್ಕೊರಳಿಂದ ಹಂಚ್ಕೊಂಡ್ರು. ಎಲ್ಲಾನು ಎಲ್ಲ ಹಳ್ಳಿಗಳಿಂದ ಬಂದಿದ್ರು. ನಮಗಿದು ತುಂಬ ಬೇಸರ ಆಯಿತು. ಮತ್ತು ಅಲ್ಲಿ ನಾನು ನೋಡಿದಾಗ ವಾಸ್ತವಾಂಶ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಒಂದು ಅಜೆಂಡಾಸ್ ಇಲ್ಲ, ಒಂದು ನಡವಳಿಕೆ ಇಲ್ಲ, ಏನಂತ ಒಂದು ರೆಸೊಲ್ಯೂಷನ್ ಮಾಡಿರೋದು ಅದು ಹೆಂಗೆ SP ಅವ್ರಿಗೆ ವರಿಷ್ಠರು ಕಳಿಸ್ತಾ ಇದ್ದಾರೋ ಅಂತಲೇ ನಮಗೆ ತುಂಬ ಬೇಸರ ಆಯಿತು. ಅಷ್ಟೊತ್ತಿಗೆ ನನಗೆ ಫೋನ್ ಬಂತು, DYSP ಸಾಹೇಬರು ಇಲ್ಲಿ ಬರ್ತಾ ಇದ್ದಾರೆ ಪಾವಗಡಕ್ಕೆ, ಆಯ್ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ, ಅಲ್ಲಿ ಸಬ್ ಇನ್ಸ್ಪೆಕ್ಟ್ರು ಇರಲಿಲ್ಲ, ಒಬ್ಬ ASI ಅವರು ತಗೊಂಡಿದ್ರು. ಆದ್ದರಿಂದ ಅಲ್ಲಿಗೆ ನಾವು ಸ್ವಾಮಿ ದಯವಿಟ್ಟು ಇದನ್ನು ಮೊಟಕುಗೊಳಿಸಿ ಫಸ್ಟು SB constable ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಇದನ್ನು ಅಂತ ಹೇಳ್ಬಿಟ್ಟು ಮೊಟಕುಗೊಳಿಸಿ ನಾವು ಪಾವಗಡಕ್ಕೆ ಬಂದ್ವಿ. ಪಾವಗಡಕ್ಕೆ ಇಲ್ಲಿಗೆ ಬಂದಾಗ ನಾವೆಲ್ಲನ ಪಾವಗಡದಲ್ಲಿ DYSP ಅವ್ರಿಗೆ ಪಾವಗಡ ವಿಚಾರದಲ್ಲ ನಾನು ಮಾತಾಡಬೇಕಾಗಿರೋದು, ಈ ಥರ ನಾವು ಹೋಗಿ ಬಂದಿದ್ದೀವಿ, ದಯವಿಟ್ಟು SB constable ಏನಿದಾರೋ ಅಲ್ಲಿ ಎಲ್ಲ ವಿಚಾರಗಳಲ್ಲೂ SB ಸ್ಟಾಫಲ್ಲೂ SB constable ಸರಿ ಇಲ್ಲ, ಅಲ್ಲಿ ಕಾನೂನು ಬಾಹಿರವಾಗಿ ಎಲ್ಲ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾನೆ. ಇದು ಖುದ್ದು ಅಲ್ಲಿರುವಂಥ ಆ ಹೋಬಳಿಯಲ್ಲಿರುವಂಥ ಎಲ್ಲ ಜನರು ನನ್ನ ಮುಂದೆ ಶೇರ್ ಮಾಡ್ಕೊಂಡಿದ್ದಾರೆ, ASI ಮುಂದೆ ಶೇರ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಕಡಾಖಂಡಿತವಾಗ್ಲೂ ಒಂದು ಕಡೆ ಜೂಜಾಟ ನಡೀತಾ ಇದೆ, ಒಂದು ಕಡೆ ಮಟ್ಕ ನಡೀತಾ ಇದೆ, ಎಲ್ಲೆಲ್ಲಿ ಅವ್ಯವಹಾರಗಳು ನಡೀತಾ ಅದೆಲ್ಲಕ್ಕೂ ಅವ್ರ ಜೊತೆ ಶಾಮೀಲಾಗಿ ಜೊತೆಯಲ್ಲಿ ಹೋಗಿ ಬರ್ತಾನಂತೆ ನಮ್ಮ ಶೌಕತ್ SB constable. ಆದ್ರಿಂದ ಅವ್ರನ್ನ ತಕ್ಷಣನೇ ನೀವು ಅಮಾನತುಗೊಳಿಸ್ಬೇಕು. ಮತ್ತು ಏನು SP ಸಾಹೇಬರಿದ್ದಾರೋ ವರಿಷ್ಠ ಅಧಿಕಾರಿಗಳು, ಅವರು ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಇದಕ್ಕೆ ಒಂದು ಅಂತ್ಯ ಆಡಬೇಕು. ಇಲ್ಲಪ್ಪ ಅಂದರೆ ಆ ಏರಿಯಾ ಅಂತೂ ತುಂಬಾ ನಮ್ಮ ದಲಿತರು ಅಲ್ಲಿ ಜೀವನ ಮಾಡೋದಕ್ಕೂ ಇದಿಲ್ಲ. ಯಾಕಪ್ಪ ಅಂದರೆ 2-3 ಇನ್ಸ್ಟೆಂಟ್ ಆಗಲೇ ಅವ್ರ ಮುಂದೆ ಹೇಳಿದ್ದೀನಿ, ಹಿಂಗೆ ನಡೆದಿದೆ ಹಿಂಗೆ ನಡೆದಿದೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಅವರು ಗಮನಕ್ಕೆ ತಗೊಂಡಿದ್ದಾರೆ. ಅದಕ್ಕೆ DYSP ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ನೆಕ್ಸ್ಟು ವಾರನ ಅಥವಾ ಮುಂದಿನ ವಾರನ ಖಂಡಿತವಾಗಲೂ ನಿಮ್ಮ ಜೊತೆಗೆ ನಾನು ಒಂದು ಸಭೆಯನ್ನು ಮಾಡ್ತೀನಿ ಅರಸೀಕೆರೆಯಲ್ಲಿ. ಅಲ್ಲಿ ನೀವು ನಾವೆಲ್ಲರೂ ಭಾಗವಹಿಸಿ ಅಲ್ಲಿ ನಾವು ಅದನ್ನು ಅಂತ್ಯ ಆಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಮಗೆ ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಯಾಕಂದರೆ ಹೊಸಬರು ಮಂಜುನಾಥ್ ಸಾಹೇಬರು ಆದ್ರಿಂದ ಅವ್ರಿಗೂ ನಾವು ಗೌರವ ಕೊಡಬೇಕು. ಇಲಾಖೆ ಮೇಲೆ ನಮಗೆ ತುಂಬ ಗೌರವ ಇದೆ, ಆದರೆ ಅದರಲ್ಲಿ ಇದಾರಲ್ವಾ ಅವರು ಪಾತ್ರಧಾರಿಗಳು, ಅವ್ರದ್ದು ತುಂಬ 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 ಅಲ್ಲಿ ನಮ್ಮ ದಲಿತರಿಗೆ ಆಗ್ತಾರ ಅನ್ಯಾಯಗಳನ್ನ ಒಂದೊಂದು ಬಿಚ್ಚಿಡ್ಬೇಕಪ್ಪ ಅಂದರೆ ಅವರೇ ಬಂದು ಆ ಸಭೆಯಲ್ಲಿ ಕೇಳಬೇಕು ಅಂತ ಹೇಳ್ಬಿಟ್ಟು ನಾನು ಒಕ್ಕೊರಳಿಂದ ನಾನು ಕೇಳ್ಕೊತೀನಿ. ಇದಕ್ಕೆ SP ಸಾಹೇಬರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಪಾವಗಡದ ಬಗ್ಗೆ ವಿಶೇಷವಾಗಿ ಜಿಲ್ಲಾ ಅಟ್ರಾಸಿಟಿ ಕಮಿಟಿ ಮೆಂಬರ್, ಯಾಕಂದರೆ ಆ ಕಮಿಟಿಯಲ್ಲಿ ಇವನ್ನೆಲ್ಲ ನಾನು ತಗೊಂಬರೋದೇನು ಸರಿ ಇದೆಯಾ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿಗೆ ಕಡಿವಾಣ ಹಾಕಿದ್ರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಎಲ್ಲರಿಗೂ ಜೈ ಭೀಮ್.
ಸಭೆ ನಡೆದಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತೀರಿ ಸರ್? ಇವಾಗ ಪಾವಗಡ ತಾಲೂಕದಲ್ಲಿ ಮರಳು ಅನ್ನೋದು ಸಿಕ್ಕಾಪಟ್ಟೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಸರ್, ಮರಳು ಅನ್ನೋದು ತುಂಬ ತುಂಬ ಈಗ ನೀವು ಹೇಳ್ದಂಗೆ ಖಂಡಿತವಾಗ್ಲೂ ರಾತ್ರೋರಾತ್ರಿನೇ ಎಲ್ಲ ಟಿಪ್ಪರ್ಗಳಲ್ಲಾಗಿರ್ಬೋದು, ಈ ಟ್ಯಾಕ್ಟ್ರಿಗಳಲ್ಲಾಗಿರ್ಬೋದು ಹೋಗ್ತಾನೆ ಇದೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಈಗ ಅದು ತಿರುಮಣಿ ಏರಿಯಾ ಆಗಿರ್ಬೋದು ಅಥವಾ ಪಾವಗಡ ಏರಿಯಾ ಆಗಿರ್ಬೋದು, ಎರಡೂ ಸಹ ಅವ್ರಿಗೆ ಗೊತ್ತಿದ್ದೇ ಹೋಗ್ತಾ ಇದೆಯಾ ಗೊತ್ತಿಲ್ಲೇ ಹೋಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ಯಾರು ಹೇಳೋಕ್ಕಾಗೋದಿಲ್ಲ, ಗೊತ್ತಿದ್ದೇನೆ ಹೋಗ್ತಾ ಇದೆ ಒಂದು. ಎರಡನೇದು ಬಂದ್ಬಿಟ್ಟು ಏನಪ್ಪ ಅಂದರೆ, ಇಲ್ಲಿ ಹೋಗ್ತಾ ಇರೋ ಅಂಥದನ್ನ ನಾವು ಹೋದ್ ಸರಿ ನಾನು ಜಿಲ್ಲಾ ಕಮಿಟಿಯಲ್ಲಿ ನಾನು ಇದನ್ನ ಪ್ರಸ್ತಾವನೆ ಮಾಡಿದ್ದೀನಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ, ಇಲ್ಲಿಗೆ ಟೆಂಡರ್ ಕೊಡಬೇಕಾಗಿತ್ತು, ಟೆಂಡರ್ ಕೊಡ್ದೇನೆ ಹೋಗ್ತಾ ಇದೆ. ಇದು ಮಾಫಿಯಾ ರೀತಿಯಲ್ಲಿ ಹೋಗ್ತಾ ಇದೆ. ಯಾರ್ಯಾರಿಗೆ ದುಡ್ಡು ಹೋಗ್ತಾ ಇದೆ ಏನು ಅನ್ನೋದು ಎಲ್ಲರಿಗೂ ಇಲ್ಲಿ ಬಚ್ಚಿಡ ಅಂತದೇನೂ ಇಲ್ಲ ಸ್ವಾಮಿ, ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಿರೋ ಅಂಥ ಅಧಿಕಾರಿಗಳು ಕಡಿವಾಣ ಹಾಕಿದ್ರೆ ಖಂಡಿತವಾಗ್ಲೂ ಇಲ್ಲಿ ನಿಲ್ಲಾಗ್ತದೆ. ಯಾರೋ ಒಬ್ಬನು ಬಡವ ಮನೆ ಕಟ್ತಾ ಇದ್ದಾನಪ್ಪ ಅಂದ್ರೆ ಒಂದು ಟ್ಯಾಕ್ಟರ್ ಹೇಳ್ಕೊಂಬಂದ್ರೆ ತಕ್ಷಣ ಹಿಡ್ಕೊಂಡು ಒಳಗಡೆಗೆ ಹಾಕ್ತಾರೆ. ಇಲ್ಲಿ ಬೆಂಗಳೂರಿಗೆ ಹೊಡಿತಾ ಇದ್ದಾರಲ್ಲ ಸ್ವಾಮಿ, ಯಾರು ಇದಕ್ಕೆ ಕಾರಣ? ಆದ್ರಿಂದ ಸಂಬಂಧಪಟ್ಟಿರೋಂಥ ಇಲಾಖೆಯವರು ಖಂಡಿತವಾಗಲೂ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕಿ ನಮಗೆ ನಮ್ಮ ಒಂದು ತಾಲ್ಲೂಕಿನಲ್ಲಿ ಹೋಗ್ತಾ ಇರೋಂಥ ಈ ಮರಳು ದಂಧೆ ಏನಿದೆಯೋ ಅದಕ್ಕೆ ಕಡಿವಾಣ ಹಾಕಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಸಹ ತುಂಬ ಖುಷಿಯಿಂದ ನೋಡ್ತಾರೆ ಸಾರ್ವಜನಿಕರು. ಇಲ್ಲ ಅಂದರೆ ಎಲ್ಲರಿಗೂ ಕೊಡಲಿ ಮರಳು, ಒಬ್ಬರಿಗೆ ಅಲ್ಲ, ಬೆಂಗಳೂರಿಗೆ ಹೋಗ್ತಾ ಇದೆ, ನಮಗೆಲ್ಲಿ ಸ್ವಾಮಿ ಈ ತಾಲೂಕಿನಲ್ಲಿ ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ? ದಯವಿಟ್ಟು ಎಲ್ಲರಿಗೂ ಕೊಡೋ ರೀತಿಯಲ್ಲಾದರೂ ಮಾಡಲಿ ಅಧಿಕಾರಿಗಳು, ಇಲ್ಲ ಅಂದರೆ ಕಡಿವಾಣ ಹಾಕ್ಲಿ ಇದಕ್ಕೆ. ಇಲ್ಲ ಅಂದರೆ ರಾತ್ರಿ ರಾತ್ರಿಗೂ ಇಲ್ಲಿ ಬರೋ ಅಂಥ ಲೋಡ್ಗಳನ್ನ ನಿಲ್ಲಿಸ್ತಾರೆ ಸಾರ್ವಜನಿಕರು, ಅದಕ್ಕೆ ಉತ್ತರ ಕೊಡಲಿ ಸಂಬಂಧಪಟ್ಟಿರೋಂಥ ಅಧಿಕಾರಿಗಳು. ಇಷ್ಟು ನಾನು ಹೇಳೋದಕ್ಕೆ ಬಯಸ್ತೀನಿ ಸರ್.